ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೂಪರಾದ ಟೇಸ್ಟದ ಬಾಯಲ್ಲಿ ಇಟ್ಟರೆ ಕರಗುವಂಥದ್ದು, ಅಮೃತಕ್ಕಿಂತ ಹೆಚ್ಚು ರುಚಿಯಾಗಿರೋದು ಅಕ್ಕಿ ಪಾಯಸ ಮಾಡೋದು ಹೆಂಗಂತ ನಾನು ತೋರಿಸ್ಕೊಡ್ತೀನಿ. ನಾನು ಬಾಸುಮತಿ ರೈಸ್ ತಗೊಂಡಿದ್ದೇನೆ. ನೀವು ಮನೇಲಿ ಮಾಡೋದು ಯಾವುದಾದ್ರು ರೈಸಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಬಾಸುಮತಿ ರೈಸಲ್ಲಿ ಮಾಡಿದ್ರು ತುಂಬ ಟೇಸ್ಟ್ ಬರುತ್ತೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಹದಿನೈದು ನಿಮಿಷ ನಾನು ನೆನಾಕೋತೀನಿ ನೀರಲ್ಲೇ. ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ನೋಡಿ, ಹದಿನೈದು ನಿಮಿಷ ನಾನು ನೆನಾಕೋತೀನಿ ಅಕ್ಕಿನ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರು ಮಾಡ್ಕೋಬೋದು, ಕಮ್ಮಿ ಕ್ವಾಂಟಿಟಿ ಮಾಡ್ಕೊಬ ಮಾಡ್ಕೊಳಂಗಿದ್ರು ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸು ಬಾದಾಮಿ ಮತ್ತು ಗೋಡಂಬಿ ಮತ್ತು ಚಿರಂಜಿ ಸೀಡ್ಸ್ ಅಂತ ಹೇಳ್ಬಿಟ್ಟು ಇದು ಶಾಪಲ್ಲೆಲ್ಲ ಸಿಗುತ್ತೆ ಮತ್ತು ಮಾಲಲ್ಲೆಲ್ಲ ಸಿಗುತ್ತೆ. ಇದು ಅಕ್ಕಿ ಪಾಯಸಗೆ ಇದು ಹಾಕಿದ್ರೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ಹಾಕ್ತಾ ಇದ್ದೇನೆ. ಮೊದಲಿಗೆ ಒಂದು ಪ್ಯಾನಲ್ಲಿ ನಾನು ತುಪ್ಪ ಹಾಕ್ಕೊಂಡಿದ್ದೇನೆ ಎರಡು ಸ್ಪೂನು. ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೋಬೇಕು ಇದನ್ನು. ನೀವು ಯಾವುದೇ ಡ್ರೈ ಫ್ರೂಟ್ಸ್ ಇದ್ರೂ ಹಾಕ್ಕೋಬೋದು, ಇಲ್ಲ ಕಮ್ಮಿ ಕ್ವಾಂಟಿಟಿ ಆದರೂ ಹಾಕ್ಕೋಬೋದು. ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ತುಂಬಾ ತುಂಬ ಟೇಸ್ಟಾಗಿರುತ್ತೆ, ತುಂಬ ರಿಚ್ಚಾಗಿರುತ್ತೆ ಈ ಪಾಯಸ. ಇದು ಒಂದ್ಸಲ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಈ ಮುಸ್ಲಿಮ್ಸ್ ಅವರು ಜಾಸ್ತಿ ಇದು ರಂಜಾನು ಆ ಥರ ಹಬ್ಬ ಟೈಮಲ್ಲೆಲ್ಲ ಈ ಥರ ಪಾಯಸ ಮಾಡ್ತಾರೆ, ತುಂಬಾ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಫ್ರೈ ಆಗಿದೆ. ನಾನು ಇದನ್ನು ಸಪ್ರೇಟಾಗಿ ತಕ್ಕೋತೀನಿ ಇದನ್ನು. ಮತ್ತು ಇದೇ ತುಪ್ಪಗೆ ನಾನು ಅಕ್ಕಿ ನೆನೆ ಹಾಕ್ಕೊಂಡಿದ್ನಲ್ಲ ಬಾಸುಮತಿ ರೈಸು, ಅದನ್ನು ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು ಅದನ್ನು. ನೀವು ತುಪ್ಪನ ಕಮ್ಮಿ ಜಾಸ್ತಿ ಮಾಡ್ಕೋಬೋದು. ಒಂದು ಮೂರು ನಾಲ್ಕು ನಿಮಿಷ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ, ತುಂಬಾ ಟೇಸ್ಟ್ ಬರುತ್ತೆ ಇದು ಬಾಸುಮತಿ ರೈಸು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಮೇಲೆಗಡೆ. ಟೋಟಲ್ ಮೂರು ಸ್ಪೂನ್ ನಾನು ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಆಗಲಿ ಟೇಸ್ಟ್ ಆಗಲಿ. ಇದು ನಮ್ಮ ಬಾಸುಮತಿ ರೈಸ್ ಬಾಸುಮತಿ ರೈಸು ನೀವು ನೆನೆಹಾಕೋಕ್ಕಿಂತ ಮುಂಚೆ ಇದನ್ನು ತರಿ ತರಿ ರುಬ್ಕೊಂಡು ಹಾಕೋಬೋದು. ನಾನು ತರಿ ತರಿ ರುಬ್ಕೊಂಡಿಲ್ಲ, ಹಂಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನಾನು ಪೇಸ್ಟ್ ಮಾಡ್ಕೋತೀನಿ ನಾನು.
ನೀರು ಹಾಕೋತಿದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ ಅಕ್ಕಿನ. ಇದು ನೀವು ಎಷ್ಟು ಚೆನ್ನಾಗಿ ಬೇಯಿಸ್ಕೋತೀರ ಅಷ್ಟು ತುಂಬ ಚೆನ್ನಾಗಿ ರುಚಿ ಇರುತ್ತೆ ಬಾಸುಮತಿ ರೈಸು. ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಇದು ಇದು ತುಂಬ ಬೇಗ ಬೇಯಲ್ಲ, ಅದಕ್ಕೋಸ್ಕರ ನಾನು ನೆನೆ ಹಾಕ್ಕೊಂಡಿದ್ದೆ ಒಂದು ಹದಿನೈದು ನಿಮಿಷ. ನೋಡಿ, ಮತ್ತೊಂದು ಕಡೆ ಒಂದು ಬ ಒಂದು ಬಟ್ಲಲ್ಲಿ ಹಾಲು ತಗೊಂಡಿದ್ದೀನಿ, ಕೇಸರಿ ಹಾಕ್ಕೊಂಡು ನೆನೆ ಹಾಕೋತೀನಿ. ಇದು ಕಲರ್ಗೋಸ್ಕರ. ಇದು ನೋಡಿ, ಅಕ್ಕಿ ಎಲ್ಲ ಬೆಂದಿದೆ. ಇವಾಗ ನಾನು ಒಂದು ಲೀಟ್ರ್ ಹಾಲು ತಗೊಂಡಿದ್ದೇನೆ, ನಂದಿನಿ ಸ್ಪೆಷಲ್ಲು, ಫುಲ್ ಫ್ಯಾಟ್ ಇರೋದಿದು. ತುಂಬ ಚೇ ಟೇಸ್ಟಾಗಿ ಬರುತ್ತೆ ಫುಲ್ ಫ್ಯಾಟ್ ಇರೋದು ಹಾಲು ಹಾಕಿದ್ರೆ. ಬಿ ನೀವು ಬಿಸಿ ಮಾಡಿ ಕ ಫಸ್ಟಲ್ಲೇ ನೀವು ಬಿಸಿ ಮಾಡಿ ನೀವು ಹಾಕೋಬೋದು. ನಾನು ಹಿಂಗೆ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ ಪ್ಯಾನಲ್ಗೆ. ಈ ಪಾಯಸಗೆ ಖೋವಾ, ಸ್ವೀಟ್ಲೆಸ್ ಖೋವಾ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ನನಗೆ ಸಿಕ್ಕಿಲ್ಲ ಸ್ವೀಟ್ಲೆಸ್ ಖೋವಾ, ಅದಕ್ಕೋಸ್ಕರ ನಾನು ಈ ಅಕ್ಕಿನ ಸ್ವಲ್ಪ ಪೇಸ್ಟ್ ಮಾಡಿ ನಾನು ಹಾಕ್ತೀನಿ, ಖೋವಾ ಟೇಸ್ಟ್ ಬರುತ್ತೆ. ಈ ತುಪ್ಪದಲ್ಲಿ ಫ್ರೈ ಮಾಡಿರ್ತೀವಲ್ಲ ಬೆಂದಿರೋದು, ಅದು ಬಾಸುಮತಿ ರೈಸಲ್ಲಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಹಾಕೋತೀನಿ ನಾನು. ನಿಮ್ಮ ಮನೆಗೆ ಖೋವಾ ಇದ್ದರೆ ನೀವು ಖೋವಾ ಹಾಕಬೇಕು ಅಂತ ಇದ್ದರೆ ತುಂಬ ಟೇಸ್ಟಾಗಿ ಬರುತ್ತೆ, ಹಾಕಿ. ನನಗೆ ಖೋವಾ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಮಿಕ್ಸಿಯಲ್ಲಿ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಂಡು ಹಾಕೋತೀನಿ ನಾನು. ನೀವು ಸಕ್ಕರೆ ಬದಲು ಕಂಡೆನ್ಸರ್ ಮಿಲ್ಕ್ ಬರುತ್ತಲ್ಲ, ಅದನ್ನು ಹಾಕೋಬೋದು. ನಾನು ಖೋವಾ ಕಂಡೆನ್ಸರ್ ಮಿಲ್ಕು ಅದೆಲ್ಲ ಎರಡು ಮಿಕ್ಸ್ ಮಿಸ್ ಮಾಡಿದ್ದೇನೆ, ಸ್ಕಿಪ್ ಮಾಡಿದ್ದೇನೆ. ನೋಡಿ, ಮಿಕ್ಸಿ ಜಾರ್ಗೆ ಫುಲ್ ಪೇಸ್ಟ್ ಮಾಡ್ಕೊಬರ್ತೀನಿ ನಾನು. ಸ್ವಲ್ಪ ತಿಕ್ನೆಸ್ ಬರುತ್ತೆ ಮತ್ತು ಫ್ಲೇವರು ಚೆನ್ನಾಗಿ ಬರುತ್ತೆ, ಖೋವಾ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಸ್ವಲ್ಪ ರೈಸ್ನ.
ನೀವು ಅರ್ಧ ಲೀಟ್ರ್ ಹಾಲಲ್ಲೂ ಮಾಡಿಸ್ಕೋಬೋದು. ಇಲ್ಲ ಜನಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿದ್ರೆ, ತುಂಬ ಜನ ಇದ್ದಾರೆ ಅಂತ ಹೇಳಿದ್ರೆ ತುಂಬ ಜಾಸ್ತಿನೂ ಮಾಡ್ಕೋಬೋದು ಪಾಯಸನ. ಫಂಕ್ಷನು, ಬರ್ಡೇ ಫಂಕ್ಷನು ಯಾವಾಗಲಾದ್ರೂ ಹಾಕ್ಕೋಬೋದು. ಸಕ್ಕರೆ ಹಾಕ್ತಾಯಿದ್ದೀನಿ ನೂರು ಗ್ರಾಮು. ನಾನು ಕಂಡೆನ್ಸರ್ ಮಿಲ್ಕು ಮಿಸ್ ಸ್ಕಿಪ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಕಂಡೆನ್ಸರ್ ಮಿಲ್ಕ್ ಹಾಕಂಗಿದ್ರೆ ಸಕ್ಕರೆನ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ಮೇನಾಗಿರೋದೇ ಖೋವಾ. ನೀವು ಖೋವಾ ಇದ್ದರೆ ಖೋವಾ ಮಿಸ್ ಮಾಡ್ದಿರ ಹಾಕಿ, ತುಂಬ ಟೇಸ್ಟ್ ಬರುತ್ತೆ. ನನಗೆ ಸಿಕ್ಕಿಲ್ಲ ಖೋವಾ, ಅದಕ್ಕೆ ಸ್ಕಿಪ್ ಮಾಡಿದ್ದೇನೆ. ಹಾಲೇನು ಕೇಸರಿ ಹಾಲು ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ, ನಾನು ಹಾಕ್ತಾಯಿದ್ದೇನೆ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೋಬೇಡಿ, ಲೋ ಫ್ಲೇಮ್ ಇಟ್ಕೋಬೇಡಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡಿ. ಇವಾಗ ಸಕ್ಕರೆ ಎಲ್ಲ ಕರಗಿದೆ, ಕರೆಕ್ಟಾಗಿ ಆಗಿದೆ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ತಣ್ಣಗಾದ್ಮೇಲೆ ತಿನ್ನಬೇಕು, ಆವಾಗಲೇ ಟೇಸ್ಟ್ ಜಾಸ್ತಿ. ಡ್ರೈ ಫ್ರೂಟ್ಸ್ ನಾನೇನು ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೇನೆ. ಬಿಸಿ ಬಿಸಿ ತಿನ್ನೋದಕ್ಕಿಂತ ತಣ್ಣಗಿರೋ ತಣ್ಣಗಾದ್ಮೇಲೆ ತಿಂದ್ರೇ ರುಚಿ ಹೆಚ್ಚಿದು ಈ ಪಾಯಸ. ಕೊನೆಯದಾಗಿ ನಾನು ಏಲಕ್ಕಿ ಪುಡಿ ಹಾಕ್ತಾಯಿದ್ದೇನೆ. ಏಲಕ್ಕಿ ಪುಡಿ ಹಾಕಿ ನಾನು ಗ್ಯಾಸ್ ಆಫ್ ಮಾಡ್ಕೋತೇನೆ. ನೋಡಿದ್ರಲ್ಲ ಎಷ್ಟು ಬೇಗ ಆಯಿತು, ತುಂಬಾ ತುಂಬ ಟೇಸ್ಟಾಗಿತ್ತು ಪಾಯಸ ಅಂತ ಹೇಳ್ಬಿಟ್ಟು. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಆದಷ್ಟು share ಮಾಡಿ, SUBSCRIBE ಮಾಡ್ಕೊಂಡು ನೋಡಿ. SUBSCRIBE ಬಟನ್ ಪಕ್ಕದಲ್ಲಿ ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು support ಮಾಡಿ, ಆದಷ್ಟು share ಮಾಡಿ. ಈ ವಿಡಿಯೋ ಯಾರ್ಯಾರು ನೋಡಿದ್ರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. ತುಂಬ ಟೇಸ್ಟಾಗಿತ್ತು ಈ ಪಾಯಸ, ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ.